Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತು ವ್ಲಾಗ್ ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ನಡುವೆ ತುಂಬಾ ದಿನ ಆಯಿತು ನಾನು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿ, ಅಂದರೆ ವಿಡಿಯೋಸ್ ಎಲ್ಲ ಮಾಡಿ ಇಟ್ಕೊಂಡಿದ್ದೆ, ಆದರೆ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡೋಕ್ಕೆ ಆಗ್ತಾಯಿರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ಕೆಲವೊಬ್ರಿಗೆ ಗೊತ್ತಿರ್ಬೋದು ಯಾಕೆ ಏನು ರೀಸನ್ನು ಏನು ಅಂತ ಹೇಳಿಬಿಟ್ಟು, ಅದು ಏನು ಹೇಗೆ ಅಂತ ಇನ್ನು ಮುಂದಿನ ವಿಡಿಯೋಗಳಲ್ಲಿ ತಪ್ಪದೆ ನೋಡಿ, ನಿಮಗೂ ಅರ್ಥ ಆಗತ್ತೆ. ಇದು ಬಂದ್ಬಿಟ್ಟು ಮಂಗಳವಾರದ ವಿಡಿಯೋ ಆಗಿರುತ್ತೆ. ನಾನು ನೆ ಹಿಂದಿನ ವಿಡಿಯೋ ಸೋಮವಾರದ್ದು ಭಾನುವಾರದ್ದು ಅದೆಲ್ಲ ಹಾಕಿದ್ದೆ ಅಲ್ವಾ, ಇವತ್ತು ಬಂದ್ಬಿಟ್ಟು ಮಂಗಳವಾರದ ವಿಡಿಯೋ ಆಗಿರುತ್ತೆ. ಅವತ್ತು ಬಂದ್ಬಿಟ್ಟು ಆವತ್ತು ಹಿಂದಿನ ದಿನ ಎಲ್ಲ ನೋಡಿದ್ರೆಲ್ಲ ನಮ್ಮ ಅಕ್ಕನ ಮಗಳು ಎಲ್ಲ ಬಂದಿದ್ದರು. ಇನ್ನೇನು ಹುಡುಗಿಗೂ ಮದುವೆ ಸೆಟ್ ಎಲ್ಲ ಆಗಿತ್ತು. ಅದಕ್ಕೆ ಬಟ್ಟೆ ಸ್ಟಿಚ್ಚಿಂಗು ಹಾಗೆ ಹೀಗೆ ಸ್ವಲ್ಪ ಕೆಲಸ ಇದ್ದರೆ ಆ ಹುಡುಗಿನೂ ಹಾಗೆ ಬಂದಿದ್ಲು. ಇನ್ನು ಮದುವೆ ಆಗಿಬಿಟ್ಮೇಲೆ ಇನ್ನು ಬರೋಕ್ಕೆ ಅಂತ ಆಗೋದಿಲ್ವಲ್ಲ, ಅದಕ್ಕೋಸ್ಕರ ಎರಡು ದಿನ ಇದ್ದು ಹೋಗಲಿ ಅಂತ ಹೇಳ್ಬಿಟ್ಟು ಹಾಗೆ ಕರ್ಕೊಂಡಿದ್ದಿದ್ದು. ಸರಿ ಅಂತ ಹೇಳ್ಬಿಟ್ಟು ಆ ಹುಡುಗಿಗೆ ಜಾಮೂನು ಅಂದರೆ ತುಂಬಾ ಇಷ್ಟ. ಸರಿ ಅಂತ ಹೇಳ್ಬಿಟ್ಟು ಜಾಮೂನು ಮಾಡಿ ಮತ್ತು ಸುಗ್ಗಿನುಂಡೆ ಅದಕ್ಕೂ ಎಲ್ಲನೂ ರೆಡಿ ಮಾಡಿ ಎಲ್ಲ ಮಾಡ್ತಾಯಿದ್ದೀನಿ. ಬಟ್ಟೆ ಸ್ಟಿಚಿಂಗ್ ಇನ್ನು ಮದುವೆದು ಬಟ್ಟೆ ಸ್ಟಿಚಿಂಗು, ಹಾಗೆ ಹಬ್ಬ ಬೇರೆ ಬಂದ್ಬಿಟ್ಟಿದೆಯಾ, ಗಣೇಶ ಹಬ್ಬ ಬೇರೆ, ಅದು ಇದು ಎಲ್ಲ ಹೇಳಿಬಿಟ್ಟು ನನಗೆ ಈ ಕಡೆ ಆ ಕಡೆ ಎಲ್ಲ ಇದು ಮಾಡ್ಕೊಂಡು ಮಾಡೋಕ್ಕೆ ತುಂಬಾ ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಸರಿ, ಇನ್ನೇನು ಮಾಡೋಕ್ಕೂ ಆಗೋದಿಲ್ಲ, ಎಲ್ಲರ ಕೆಲಸಗಳು ಮ್ಯಾನೇಜು ಮಾಡಲೇಬೇಕಾಗತ್ತೆ. ಅದಕ್ಕೆ ನೋಡಿ ಅವತ್ತು ಬಂದ್ಬಿಟ್ಟು ಮುದ್ದೆಗೆ ಎಲ್ಲನೂ, ಅದು ಬಂದ್ಬಿಟ್ಟು ಸಾಯಂಕಾಲದ ವಿಡಿಯೋ ಆಗಿರುತ್ತೆ. ಮುದ್ದೆ ಎಲ್ಲನೂ ರೈಸ್ ಸಾರಿ ಸಾಂಬಾರೆಲ್ಲ ಇತ್ತು. ಅದಕ್ಕೆ ಹೇಳ್ದೆ ಅಲ್ವಾ, ಇನ್ನು ಅವ್ರಿಗೆ ಮುದ್ದೆ ಕೇಳೇ ಕೇಳ್ತಾರೆ, ಮತ್ತು ನಾವು ಏನೇ ಅಡುಗೆ ಮಾಡಿದರು ಸರಿ ಅವ್ರಿಗೆ ಮುದ್ದೆ ಮಾಡೋದು ಮಾಡಿಟ್ಬಿಡೋಣ ಅಂತ ಹೇಳಿಬಿಟ್ಟು ಇವಾಗ ನೋಡಿ ಈ ಥರ ಸುಗ್ಗಿನುಂಡೆಗೆ ಮತ್ತು ಜಾಮೂನು ಇದಕ್ಕೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಜಾಮೂನ್ನ ಮಾಡಿ ಪಾಕದಲ್ಲಿ ನೆನೆಯೋಕೆ ಅಂತ ಹೇಳಿಬಿಟ್ಟು ಇಟ್ಬಿಟ್ಟಿದ್ದೆ. ನಾನು ವಿಡಿಯೋ ಏನು ಶೂಟ್ ಮಾಡೋಕ್ಕೆ ಹೋಗಲಿಲ್ಲ, ಅಂದರೆ ಸ್ವಲ್ಪ ಮೇಲ್ಮೇಲೇ ಶೂಟ್ ಮಾಡಿದ್ದಿದ್ದು. ಕೆಲಸ ಜಾಸ್ತಿ ಇತ್ತು, ಬಟ್ಟೆ ಸ್ಟಿಚಿಂಗು ಈ ಥರ ಎಲ್ಲನೂ ಜಾಸ್ತಿ ಇತ್ತು ನನಗೆ. ಅದು ಬೇರೆ ಹಬ್ಬ, ಈ ನಮ್ಮ ಮದುವೆ ಎರಡೂ ಒಂದೇ ಸಲ ಬಂದುಬಿಟ್ಟು ಒಂದು ವೀಕ್ ಡಿಸ್ಟೆನ್ಸ್ ಇದೆ, ಆದ್ರೂ ಕೆಲಸಗಳು ಇರ್ತಾವಲ್ಲ. ಒನ್ we ಹಬ್ಬಕ್ಕೂ ಮ್ಯಾರೇಜ್ಗೂ ಒನ್ ವೀಕ್ ಡಿಸ್ಟೆನ್ಸ್ ಇದೆ. ಆದ್ರೂ ಕೆಲಸ ತುಂಬಾ ಇರುತ್ತಲ್ವ. ಈ ಕಡೆ ಹಬ್ಬದ ಕೆಲಸ, ಬಟ್ಟೆ ಸ್ಟಿಚಿಂಗು ಇದು ಇರುತ್ತೆ, ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಅದು ಗುಡ್ಲು ಅಂತ ಹೇಳ್ತಾರೆ, ಗುಡ್ಸಿಗೆ ಹಾಕೋದು ಅಂತ ಎಲ್ಲ ಹೇಳ್ತಾರಲ್ವ, ಅದನ್ನು ಹಾಕಬೇಕಾಗಿತ್ತು. ಅದೇ ಎಲ್ಲನೂ ಸ್ವಲ್ಪ ಬೇಗ ಬೇಗನೆ ಆಗ್ಬಿಡ್ತಾಯಿದೆ, ಬಂದುಬಿಡ್ತಾಯಿದೆ ಟೈಮ್ ಎಲ್ಲನೂ. ಅದಕ್ಕೋಸ್ಕರ ಅರ್ಜೆಂಟ್ ಅರ್ಜೆಂಟಾಗಿ ಇನ್ನು ಈ ಹುಡುಗಿನೂ ಬಂದ್ಲಲ್ವ, ಇನ್ನು ನೆಕ್ಸ್ಟ್ ಬರೋದು ಇನ್ನು ನೆಂಟ್ರಿಷ್ಟ್ರಾಗಿ ನನ್ನ ಮಗ ಹೇಳ್ತಾ ಇದ್ದ, ನಮ್ಮ ಅಕ್ಕ ಇನ್ನು ನೆಂಟರಾಗಿ ಬರ್ತಾರಮ್ಮ ಅಲ್ಲ ಮಮ್ಮಿ, ಅಕ್ಕ ಆಗಿ ಬರೋದಿಲ್ಲ, ಹಾಗೆ ಬಂದಾಗೆ ಹೊರಟೋಗೋ ಥರ ಅಂತ ಹೇಳಿ ಹೇಳ್ತಾ ಇದ್ದು ಹೇಳ್ತಾ ಇದ್ದ ನನ್ನ ಮಗ. ಆ ಥರ ಹೆಣ್ಣು ಇನ್ನು ಹೆಣ್ಮಗು ಅಂದ್ರೇ ಅಷ್ಟೇ ಅಲ್ವಾ, ಒಂದು ಊರಿಗೆ ಹೋಗಲೇಬೇಕಾಗತ್ತೆ. ನೋಡಿ ಸುಗ್ನುಂಡೆನೂ ಈ ಥರ ಮಾಡಿ ಇಟ್ಟಿದ್ದೀನಿ, ಹಾಗೆ ರೈಸ್ಗೂ ಇಟ್ಟಿದ್ದೀನಿ, ಈ ಥರ ಎಲ್ಲನೂ ಆಗ್ತಾಯಿದೆ. ಅಂದರೆ ಬೇಗ ಮಾಡಿ ಇಟ್ಬಿಟ್ರೆ ಮತ್ತು ನಾನು ಬಟ್ಟೆ ಸ್ಟಿಚಿಂಗು ಎಲ್ಲ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ಸ್ವಲ್ಪ ಬೆಳಕಿದ್ದಂಗೆ ಎಲ್ಲ ಕೆಲಸಗಳು ಮಾಡಿ ಮುಗಿಸ್ಕೊತಾ ಇದ್ದೀನಿ. ಅಂದರೆ ಬೇರೆ ಕೆಲಸಗಳಿಗೆ ಎಲ್ಲನೂ ಬಿಡ್ಬೋದು, ಆದರೆ ಅಡುಗೆ ಕೆಲಸ ಎಲ್ಲನೂ ನಾನೇ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಎಲ್ಲ ನೋಡಿ ಈ ಥರ. ಮತ್ತು ಸಾಂಬಾರ್ಗೂ ನೋಡಿ ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಸಾಂಬಾರ್ಗೂ ಇಟ್ಟಿದ್ದೆ. ಎಲ್ಲ ಮಾಡೋಷ್ಟರೊಳಗೆ ಸರಿ ಹೋಗತ್ತೆ ಅಂತ ಹೇಳಿಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಇಷ್ಟು ದಿನವೂ ಕೆಲವು ಕೆಲಸ ಎಲ್ಲ ಇತ್ತು. ಹಾಗೆ ನನಗೆ ಗೊತ್ತಲ್ವ, ನಮ್ಮ ಅಕ್ಕನ ಮಗಳ ಮ್ಯಾರೇಜ್ ಇತ್ತಲ್ವ, ಈಗಾಗಲೇ ಆಗೋಗಿದೆ, ಆಗೋಗಿ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ. ಅದಕ್ಕೋಸ್ಕರ ಇವಾಗ ವಿಡಿಯೋನ ಎಲ್ಲನೂ ಎಡಿಟ್ ಮಾಡಿಕೊಂಡು ಇವಾಗ ವಾಯ್ಸನ್ನು ಕೊಡ್ತಾಯಿದ್ದೀನಿ. ನಾವು ಹಿಂದಿನ ವಿಡಿಯೋದಿಂದನೇ ಕಂಟಿನ್ಯೂಯಸ್ ಆಗಿ ಹಾಕಿದ್ರೇ ಅಲ್ವಾ ನಿಮಗೂ ಕ್ಲಾರಿಟಿ ಇರುತ್ತೆ. ಇವಾಗ ಮದುವೆ ವಿಡಿಯೋ ಮಾತ್ರ ಆಗಿಬಿಟ್ಟು ಮತ್ತೆ ಈ ವಿಡಿಯೋನ ಹಾಕಿದ್ರೆ ಮತ್ತೆ ನಿಮಗೆ ಅದು ಕ್ಲಾರಿಟಿ ಇರೋದಿಲ್ಲ. ಅದಕ್ಕೋಸ್ಕರ ಹಿಂದಿನ ವಿಡಿಯೋಗೆ ಕಂಟಿನ್ಯೂಯೇಷನ್ ಆಗಿ ನಾನು ಈ ವಿಡಿಯೋಗಳನ್ನು ಹಾಕ್ತಾಯಿದ್ದೀನಿ. I hope ನಿಮಗೆ ನನ್ನ ವಿಡಿಯೋಸು ಎಲ್ಲವನ್ನು ಇಷ್ಟ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹೇಗಿದೆ ಏನು ನನ್ನ ವಿಡಿಯೋಸ್ ಅಂತ. ನೀವು ಹೊಸ್ದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನೂ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿಕೊಂಡು ನೋಡಿ. ನನ್ನ ಲೈಫ್ ಸ್ಟೈಲ್ ಹೇಗಿರುತ್ತೆ, ನಾನು ಬ್ಲೌಸ್ ಡಿಸೈನ್ಸು, ಕುಚ್ಚು ಡಿಸೈನ್ಸು ಈ ಥರ ಏನಾದರೂ ಮಾಡ್ತಾಯಿರೋದು ನಿಮಗೆ ಯೂಸ್ಫುಲ್ ಅನ್ನೋದು ಅಂತ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇರ್ತೀನಿ. ಹಾಗೆ ನೋಡ್ತಾನೇ ಇರಿ. ನೋಡಿ ಇವಾಗ ಸಾಂಬಾರಿಗೆ ಅಂತ ಹೇಳಿಬಿಟ್ಟು ನಾನು ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಎಲ್ಲ ಒಂದೇ ಸಲ, ಅಂದರೆ ಬೆಳಿಗ್ಗೆ ಸಾಂಬಾರು ಮಾಡಿರಲಿಲ್ಲ, ಅದಕ್ಕೋಸ್ಕರ ಮತ್ತು ಆ ಕಡೆ ಈ ಕಡೆ ಎಲ್ಲನೂ ನೋಡಿಕೊಂಡು ಮಾಡ್ತಾಯಿದ್ದೀನಿ. ಅಂದರೆ ಕಿಟಕಿ ಕಡೆ ಯಾರೋ ಕರೆದಂಗೆ ಆಯಿದ್ರು, ಅದಕ್ಕೋಸ್ಕರ ನೋಡಿ ಬೇಳೆ ಸಾಂಬಾರು ಎಲ್ಲನೂ ಆಯಿತು. ಅದಕ್ಕೆ ಒಗ್ಗರಣೆಗೆ ಅಂತ ಹೇಳಿಬಿಟ್ಟು ನೋಡಿ ಈಗಾಗಲೇ ನಾನು ತುಂಬ ವಿಡಿಯೋಗಳಲ್ಲೆಲ್ಲ ತೋರಿಸಿರ್ತೀನಲ್ವ, ನಾನು ಸಾಂಬಾರು ಯಾವ ಯಾವ ಥರ ಮಾಡ್ತೀನಿ, ಹೇಗೆ ಏನು ಅಂತ ಹೇಳ್ಬಿಟ್ಟು. ಇವಾಗ ಅಷ್ಟೇನು ನಿಮಗೆ ಹೆಚ್ಚಾಗಿ ತೋರ್ಸೋಕ್ಕೆ ಹೋಗಿರಲಿಲ್ಲ. ಇನ್ನು ನೆಕ್ಸ್ಟು ವಿಡಿಯೋಗಳಲ್ಲಿ ಎಲ್ಲನೂ ಇದು ಇದೇ ಥರನೇ ಕಂಟಿನ್ಯೂಷನ್ ವಿಡಿಯೋಸ್ ಇರ್ತವೆ. ಆದಷ್ಟು ಬೇಗ ನಿಮಗೆ ಹಾಗೆ ಇದು ಗೌರಿ ಗಣೇಶ ಹಬ್ಬದ ವಿಡಿಯೋ, ಹಾಗೆ ನಮ್ಮ ಅಕ್ಕನ ಮಗಳ ಮದುವೆ ವಿಡಿಯೋ ಎಲ್ಲವನ್ನೂ ಹಾಗೆ ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಕಡೆ ಯಾವ ಥರ ಮಾಡ್ತೀವಿ ಅಂದರೆ ಗುಡ್ಲು ಅಂತ ಹೇಳ್ತೀವಲ್ಲ, ಗುಡ್ಸಿಗೆ ಹಾಕೋದು ಗುಡ್ಲು ಅಂತ ಎಲ್ಲ ಹೇಳ್ತೀವಲ್ಲ, ಕೆಲವರು ಮೆಚ್ಯೂರ್ ಆದಾಗೆ ಆಗಿಬಿಟ್ಟಿರ್ತಾರೆ. ನಮ್ಮ ಕಡೆ ಎಲ್ಲ ಆ ಥರ ಹಾಕೋದಿಲ್ಲ. ಮದುವೆಗೆ ಮುಂಚೆ ಒಳ್ಳೆ ಸಮಯ ನೋಡಿಕೊಂಡು ಮದುವೆಗೆ ಒಂದಿನ ಗ್ಯಾಪ್ ಬರೋ ಥರ ಹಾಕ್ತೀವಿ. ಅದೇ ಥರನೇ ಯಾವ ಥರ ನಮ್ಮ ಕಡೆ ಯಾವ ಥರ ಮಾಡ್ತಾರೆ ಏನು ಹೇಗೆ ಅಂತ ಆದಷ್ಟು ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ. ಮ ಅಂದರೆ ಹಬ್ಬ ಅಡ್ಡ ಬಂದಿತ್ತು, ಆದ್ರೂ ಶೂಟ್ ಅಂದರೆ ಮೆಮರೀಸ್ಗೂ ಇರುತ್ತೆ, ನಾವು ಯಾವಾಗಲಾದರೂ ನೋಡಿಕೊಂಡಾಗ ಮೆಮರೀಸ್ಗೂ ಇರುತ್ತೆ, ಈ ಥರ ಮಾಡಿದ್ವಿ ಅನ್ನೋದು ನೆನಪು ಎಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋ ಆದಷ್ಟು ಸ್ವಲ್ಪ ಸ್ವಲ್ಪ ಆದರೂ ವಿಡಿಯೋನ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ತಪ್ಪದೆ ನನ್ನ ವಿಡಿಯೋಸ್ನ ಕಂಟಿನ್ಯೂ ಆಗಿ ಫಾಲೋ ಮಾಡ್ತಾಯಿರಿ. I hope ನಿಮಗೆ ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತವೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅಂದರೆ ನಾವು ಒಬ್ಬರೇ ಇನ್ನು ಈ ಲೈಫ್ ಸ್ಟೈಲಲ್ಲಿ ಎಲ್ಲರೂ ಒಬ್ಬೊಬ್ಬರೇ, ಅಂದರೆ ಒಬ್ಬ ಗಂಡ ಹೆಂಡ್ತಿ ಇಬ್ಬರು ಮಕ್ಕಳು ಆ ಥರನೇ ಇರ್ತಾರೆ. ಅದಕ್ಕೋಸ್ಕರ ಅವರು ಈ ಥರ ಕೆಲಸಗಳಲ್ಲಿ ಯಾವ ಥರ ಮ್ಯಾನೇಜ್ ಮಾಡ್ಕೋಬೇಕು ಏನು ಹೇಗೆ ಅಂತ ಹೇಳಿಬಿಟ್ಟು ನಿಮಗೂ ಅರ್ಥ ಆಗತ್ತೆ ಅಂತ ಹೇಳಿ ನನ್ನ ಲೈಫ್ ಸ್ಟೈಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. I hope ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿರ್ತೀನಿ. ನೋಡಿ, ಈ ಥರ ಬೇಳೆ ಸಾಂಬಾರು ಕೂಡ ಆಗೋಯ್ತು. ತುಂಬಾ ಟೇಸ್ಟಿಯಾಗಿರುತ್ತೆ. ಅಂದರೆ ಇದು ಕೆಲವೊಂದು ಐಟಮ್ಸ್ ರೆಸಿಪೀಸ್ ಎಲ್ಲನೂ ನಮ್ಮ ಅಂದರೆ ಇಷ್ಟ ಆಗ್ತಾವಲ್ಲ, ಸರಿ ಅಂತ ಹೇಳ್ಬಿಟ್ಟು ಅವುಗಳನ್ನೇ ಮಾಡಿ ಇಟ್ಬಿಡೋದು. ಅವ್ರಿಗೆ ಇಷ್ಟ ಆಗೋದು ತಿಂತಾರೆ ಅಂತ ಹೇಳ್ಬಿಟ್ಟು. ಸರಿ, ನಾ ಅದೆಲ್ಲ ಆಗಿದ್ದಾದಮೇಲೆ ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಬೆಳಿಗ್ಗೆನೇ ನಾ ಅವರು ನಮ್ಮ ಅಕ್ಕನ ಮಗಳೆಲ್ಲ ಊರಿಗೆ ಹೋಗಬೇಕು, ಇನ್ನು ಅದು ಗುಡ್ಸಿಗೆ ಹಾಕೋದೂ ಹತ್ರ ಬಂತು. ಸರಿ ಅಂತ ಹೇಳಿಬಿಟ್ಟು ಇನ್ನು ಒನ್ ಒನ್ ಡೇ ಇದು ಬಂದ್ಬಿಟ್ಟು ಬುಧವಾರ ಬೆಳಿಗ್ಗೆ, ಇನ್ನೇನು ಗುರುವಾರನೇ ಗುಡಿಸೆಗೆ ಹಾಕೋದು ಅಂತ ಹೇಳಿ, ಸರಿ ಇದು ಬುಧವಾರ ಬೆಳಿಗ್ಗೆ. ಇನ್ನು ನೆಕ್ಸ್ಟ್ ಡೇ ಹೋಗೋಣ ಅಂತ ಹೇಳಿದೆ. ಸರಿ, ಅವಳಿಗೆ ನಮ್ಮ ಸಾಗರ ಬಂದಿದ್ದ, ಅಂದರೆ ನಮ್ಮ ಅಕ್ಕನ ಮಗ ಬಂದಿದ್ದ. ಸರಿ, ಆ ಹುಡ್ಗಿ ಜೊತೆ ಒಟ್ಟು ಸಾರಿ ನಮ್ಮ ಅಕ್ಕನ ಮಗನ ಜೊತೆನೂ ಆ ಹುಡ್ಗಿ ಇಬ್ಬರು ಅಣ್ಣ ತಂಗಿ ಇಬ್ಬರು ಹೋಗ್ತೀವಿ ಅಂತ ಹೇಳಿದರು. ಸರಿ ಹೋಗಲಿ, ಮತ್ತು ನಾನು ಬೆಳಗ್ಗೆ ಹೋದರೆ ಆಯಿತು ಅಂತ ಹೇಳಿಬಿಟ್ಟು ಅದು ಹೋದ್ನಾ ಇಲ್ವಾ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಅದನ್ನು ನೋಡ್ತಾನೆ ಇರಿ. ಸರಿ, ಇನ್ನು ಇದ್ವಲ್ಲ ಬಟ್ಟೆ ಎಲ್ಲನೂ ತೊಗೊಂಡಿದ್ದಿದ್ದು ಎಲ್ಲನೂ. ಇನ್ನು ಬ್ಲೌಸಸ್ ಎಲ್ಲನೂ ಇನ್ನು ಅಂದರೆ ಬೇರೆ ಬ್ಲೌಸಸ್ಸು ಎಲ್ಲ ಇದ್ವು, ಅದು ಬೇರೆ. ಈ ಬ್ಲೌಸಸ್ ಮದುವೆ ಬಟ್ಟೆಗಳು ಎತ್ಕೊಳ್ಳೋಣ ಅಂದರೆ ಈ ಕಸ್ಟಮರ್ಸ್ ಕೊಟ್ಟಿರ್ತಾರಲ್ಲ, ಅವರು ಬಂದು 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 ಅವ್ರು ಅರ್ಜೆಂಟ್ ಮಾಡ್ತಾರೆ. ಇದು ನಾನು ಈ ಕಡೆ ಇದನ್ನು ಹೊಲಿಯೋದ ಅದನ್ನು ಹೊಲಿಯೋದ, ಓ ಬೇಡ ನನ್ನ ಕತೆ ಆ ಥರ ಆಗೋಗ್ತಾಯಿತ್ತು. ಸರಿ ಅಂತ ಹೇಳಿಬಿಟ್ಟು ಎಲ್ಲ ಸ್ಯಾರೀಸ್ಗೆ ಫಾಲ್ಸ್ ಎಲ್ಲ ಹಾಕಿ ಕೊಟ್ಬಿಡೋಣ, ಮತ್ತು ನಾನು ಹೋಗೋವಾಗ ಬ್ಲೌಸಸ್ಸು ಎತ್ಕೊಂಡು ಹೋದರೆ ಆಗತ್ತೆ ಅಂತ ಹೇಳಿಬಿಟ್ಟು ಎಲ್ಲ ಬ್ಲ ಸ್ಯಾರೀಸ್ಗೂ ನಾನು ಫಾಲ್ಸ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ನಾನು ನೋಡಿ ಈ ಥರ ಎಲ್ಲನೂ ಇದು ಡೇನಲ್ಲಿ ಹಾಕ್ಕೊಳ್ಳೋದು, ನೈಟ್ ರಿಸೆಪ್ಷನ್ಗೆ ಹಾಕ್ಕೊಳ್ಳೋದು, ಮುಹೂರ್ತಕ್ಕೆ ಹಾಕ್ಕೊಳ್ಳೋದು, ಈ ಥರ ಎಲ್ಲ ಬಟ್ಟೆಗಳು ಇದ್ದಾವೆ ನಮ್ಮವೂ. ಅಂದರೆ ನಾವು ತಗೊಂಡಿರೋವು ಆ ಹುಡುಗಿಗೂ ತೊಗೊಂಡಿದ್ವಲ್ಲ, ಅವೂ ಹಾಗೆ ಇದ್ದವು. ಅಂದರೆ ಹೆಣ್ಮಗುಗೆ ಅಂದರೆ ಅಂಡ್ ಮದುವೆ ಹೆಣ್ಣಿಗೆ ಅವ್ರ ಗಂಡನ ಕಡೆಯವರು ಕೊಡ್ತಾರೆ, ಅವರೂ ಸ್ಟಿಚ್ ಮಾಡೋಕ್ಕೆ ಎಲ್ಲನೂ ಕೊಡ್ತಾರೆ. ಆದರೂ ನಾವು ತಗೊಂಡು ಇರಬೇಕಲ್ವ, ಆ ಥರ ಹೇಳಿಬಿಟ್ಟು ಈ ಥರ ಎಲ್ಲನೂ ತಗೊಂಡಿದ್ವಿ. ನಮಗೆ ಗೊತ್ತಲ್ವ ನಾವು ಯಾವ ಥರ ಅಂದರೆ ನಾವು ನಾವು ಮೂರು ಜನ ಅಕ್ಕನ ತಂಗಿರೋನು ಏನಾದರೂ ಒಂದು ಥರ ತಗೊಂಡ್ರೆ ಮೂರು ಜನನೂ ತಗೊಳ್ಳೋದು. ಇನ್ನು ಇವಾಗ ಇನ್ನೊಬ್ಬ ಹುಡುಗಿ ಆ್ಯಡ್ ಆಗಿದ್ದಾಳೆ, ನಮ್ಮ ಅಕ್ಕನ ಮಗಳೂ. ಇನ್ನು ನಾವು ಮೂರು ಜನಕ್ಕೂ ಏನಾದರೂ ತಗೊಂಡ್ರೆ ಇನ್ನು ಆ ಹುಡ್ಗಿಗೂ ಅದೇ ಥರ ತಗೋಬೇಕಾಗತ್ತೆ. ಆ ಥರ ನೋಡಿ ಇವೇ ಎಲ್ಲನೂ ಮದುವೆ ಸ್ಯಾರೀಸು. ಇನ್ನು ನಿಮ್ಗೆ ಕ್ಲಿಯರಾಗಿ ಮದುವೆನಲ್ಲೇ ನೋಡಿರಂತೆ, ಆವಾಗಲೇ ನೋಡಿದ್ರೇ ನಿಮಗೆ ಚೆನ್ನಾಗಿರೋದು. ಆ ಥರ ಇದೆಲ್ಲನೂ ಬೆಂಗಳೂರಲ್ಲಿ ಚಿಕ್ಕಪೇಟೆ ಸುದರ್ಶನ್ ಸಿಲ್ಕಲ್ಲೇ ತೊಗೊಂಡಿದ್ದು. ಚೆನ್ನಾಗಿದ್ದಾವೆ, ಆದರೆ ನೋಡಿ ತಗೋಬೇಕು ನಾವು ಅಷ್ಟೇ. ನಮಗೆ ಯಾವುದು ಬೇಕು ಏನು ಹೇಗೆ ಕ್ಲಾತ್ ಹೇಗಿರುತ್ತೆ ಏನು ಅಂತ ಹೇಳಿಬಿಟ್ಟು. ಅಲ್ಲೂ ಪರವಾಗಿಲ್ಲ, ಅವರು ಬಟ್ಟೆ ನಮಗೆ ಎತ್ತಿ ಕೊಡ್ತಾರಲ್ವ, ಅವರೂ ಪರವಾಗಿಲ್ಲ. ಎರಡು ಕಡೆ ತಗೊಂಡ್ವಿ, ಎರಡು ಕಡೆ ಅವರೂ ಪರವಾಗಿಲ್ಲ, ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ. ನಾವು ಹೋದರೆ ಒಬ್ಬ ಕಸ್ಟಮರ್ಸ್ಗೆ ಒಬ್ಬರೇ ನಿಂತು ನೋಡಿ ಇದು ಮಾಡ್ತಾರೆ. ಅಂದರೆ ಕೆಲವೊಬ್ಬರು ನೋಡಿರೋವ್ರಿಗೆ ಗೊತ್ತಿರುತ್ತೆ. ನಾನು ಹೇಳ್ತಾ ನನ್ನ ಎಕ್ಸ್ಪೀರಿಯೆನ್ಸ್ ನಾನು ಹೇಳ್ತಾ ಇದ್ದೀನಿ. ಹೇಳಬೇಕು ಅಂದರೆ ಅದೇ ಫಸ್ಟ್ ಟೈಮ್ ಹೋಗಿದ್ದು ಅಲ್ಲಿಗೆ ಸುದರ್ಶನ್ ಸಿಲ್ಕಿಗೆ. ಮತ್ತು ನೆಕ್ಸ್ಟ್ ಡೇ ಅಂತೂ ಫುಲ್ಲು ನಾವು ಹೋಗಿದ್ದೆ ಫ್ರೈಡೇ, ಈಗಾಗಲೇ ವಿಡಿಯೋದಲ್ಲಿ ಕೇಳಿರ್ತಿಲ್ಲ. ಫ್ರೈಡೇ ಹೋಗಿದ್ದಿದ್ದು ಸರಿ ಓಕೆ, ಆವತ್ತೇನೋ ಇದು ಫ್ರೀ ಇತ್ತು. ನೆಕ್ಸ್ಟ್ ಡೇ ಬಂದ್ಬಿಟ್ಟು ಸಾಟರ್ಡೇ ಇತ್ತಲ್ವ, ಅದು ಬೇಡ. ನೆ ಅದ್ರ ನೆಕ್ಸ್ಟ್ ಡೇ ಭೀಮ್ನ ಅಮಾವಾಸ್ಯೆ ಆ ಥರ ಎಲ್ಲ ಹಬ್ಬಗಳು ಎಲ್ಲ ಇತ್ತು. ಅದು ಅದು ಹಾಗೆ ಮಹಾ ವರಮಹಾಲಕ್ಷ್ಮಿ ಹಬ್ಬ ಈ ಥರ ಎಲ್ಲ ಬರ್ತಾ ಇರೋದ್ರಿಂದ ತುಂಬಾ ರಶ್ ಇತ್ತು. ಅವತ್ತಂತೂ ಒಬ್ಬ ಇನ್ನೊಂದ್ಸಲ ಬರಬಾರ್ದು ಅಂತ ಅನಿಸ್ಬಿಡ್ತು. ಸಾಟರ್ಡೆ ಅಂದರೆ ಸಾಟರ್ಡೆ ಯಾವಾಗಲೂ ಹೋಗಿರಲಿಲ್ಲ ನಾವು. ಐಟಮ್ಸ್ ತಗೊಳ್ಳೋಕೆ ಹೋದಾಗೂ ನಾವು ಅಷ್ಟೇನು ಗಮನಿಸಿಲ್ಲ, ಆ ಕಡೆ ರೂಟಲ್ಲಿ ಎಲ್ಲ ಹೋಗ್ತಾ ಇರಲಿಲ್ಲ, ನಾವು ಬೇರೆ ರೂಟಲ್ಲಿ ಹೋಗಿ ತೊಗೊಂಬರ್ತಾ ಇದ್ದಿದ್ದು. ಆವತ್ತಂತೂ ಫುಲ್ಲು ಓ ಬೇಡ ಅಂತ ಅನ್ನಿಸ್ಬಿಡ್ತು, ಆ ಥರ ಇತ್ತು.
ಸರಿ, ಏನು ಮಾಡೋಕ್ಕಾಗಲ್ಲ, ನಮಗೆ ಬೇಕಾಗಿರೋದನ್ನು ಇನ್ನು ನಮ್ಮ ಥರನೇ ಎಲ್ಲರೂ ಬಂದಿರ್ತಾರಲ್ವ, ಅಡ್ಜಸ್ಟ್ ಮಾಡ್ಕೋಬೇಕು, ಹೋಗಿ ಬರಬೇಕು. ಅಂತೂ ಇಂತೂ ನೋಡಿ ಈ ಥರ ಎಲ್ಲನೂ ತೊಗೊಂಬಂದಿದ್ದೀವಿ. ಈ ಥರ ಎಲ್ಲ ಸ್ಯಾರೀಸ್ಗೂ ಫಾಲ್ಸ್ ಹಾಕಿ ಕೊಟ್ಬಿಟ್ರೆ ಆ ಹುಡುಗಿ ತೊಗೊಂಡೋಗಿ ಇರ್ತಾಳೆ ಲಗೇಜು. ಅಲ್ಲಿಗೂ ನಮಗೆ ಹೋಗೋವಾಗೂ ಎಷ್ಟೊಂದು ಲಗೇಜು ಎಷ್ಟೊಂದು ಇತ್ತು ಅಂತ ನೀವು ಹಾಗೆ ನೋಡ್ತಾಯಿರಿ, ನಾನು ತೋರಿಸ್ತೀನಿ ಇವಾಗಲ್ಲ, ಮುಂದಿನ ವಿಡಿಯೋಗಳಲ್ಲಿ ಎಲ್ಲನೂ. ಆ ಥರ ಎಲ್ಲ ನೋಡಿ ಇರೋದಕ್ಕೆ ಎಲ್ಲನೂ ಈ ಥರ ಫಾಲ್ಸ್ ಹಾಕಿ ಕೊಟ್ಬಿಡ್ತಾ ಇದ್ದೀನಿ. ಇನ್ನೂ ಇದಕ್ಕೆ ಕಂಟಿನ್ಯೂಯೇಷನ್ ವಿಡಿಯೋನೂ ಇತ್ತು. ಆ ಬುಧವಾರದ ವಿಡಿಯೋನೇ ಇನ್ನೂ ಆಗಬೇಕಾಗಿತ್ತು. ಇವಾಗ ಬಂದ್ಬಿಟ್ಟು ಒಂದು ಟೆನ್ ಟೆನ್ ತರ್ಟಿ ಆ ಥರ ಆಗಿರತ್ತೆ. ನಾನು ಆ ಹುಡುಗಿಗೆ ಸ್ಯಾರೀಸ್ಗೆಲ್ಲ ಫಾಲ್ಸ್ ಎಲ್ಲ ಹೊಲ್ದು ಕೊಟ್ಟಾಗ ಅದರ ಹಿಂದಿಂದೆ ಮಂಗಳವಾರ ನಾನು ಜಾಮೂನು ಆ ಥರ ಎಲ್ಲನೂ ಮಾಡಿದ್ದಿದ್ದು ಮಂಗಳವಾರ. ಸರಿ, ಅವತ್ತು ನೈಟ್ ಎಲ್ಲನೂ ಅವ್ನು ನಮ್ಮ ಹುಡುಗಿಗೆ ಫೇಶಿಯಲ್ಲು ಈ ಥರ ಎಲ್ಲನೂ ವ್ಯಾಕ್ಸು ಬ್ಲೀಚು ಈ ಥರ ಎಲ್ಲನೂ ಮಾಡಿ ಮುಗಿಸಿದ್ದೆ. ಸರಿ, ಇವತ್ತು ಬೆಳಗ್ಗೆ ಬಂದ್ಬಿಟ್ಟು ಇದನ್ನು ಮಾಡ್ತಾಯಿದ್ದೀನಿ, ಸ್ಯಾರೀಸು ಹೊಲಿತಾ ಇರೋದು. ಮತ್ತು ಇನ್ನೂ ಇದಕ್ಕೆ ಕಂಟಿನ್ಯೂಯೇಷನ್ ಮಾಡಬೇಕಾಗಿತ್ತು, ಆದರೆ ಇನ್ನೂ ವಿಡಿಯೋ ಲೆಂತ್ ಆಗಿಬಿಡತ್ತೆ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಇಲ್ಲಿಗೇ ಎಂಡ್ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಪ್ಪದೆ ನೋಡಿ. ನಮ್ಮ ಹುಡುಗಿ ಊರಿಗೆ ಹೋಗ್ತಾಯಿದ್ರೆ ನಮ್ಮ ಚಿನ್ನು ಎಲ್ಲ ಯಾವ ಥರ ಮಾಡ್ತು ಏನು ಹೇಗೆ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ತಪ್ಪದೆ ನೋಡಿ, ಇನ್ನೂ ಚೆನ್ನಾಗಿರತ್ತೆ. I hope ನಿಮಗೆ ವಿಡಿಯೋನು ಇಷ್ಟ ಆಗುತ್ತೆ. ಹಾಗೆ ಕಂಟಿನ್ಯೂ ಆಗಿ ನೋಡ್ತಾನೆ ಇರಿ ಪ್ಲೀಸ್. ನನ್ನ ವಿಡಿಯೋ ಇಷ್ಟ ಆದರೆ ಮತ್ತೆ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ ಹೇಳ್ದೆ ಅಲ್ವಾ. ಇದ್ರದ್ದು ಕಂಟಿನ್ಯೂಷನ್ ವಿಡಿಯೋನೇ ನೆಕ್ಸ್ಟ್ ವಿಡಿಯೋ ನೋಡೋಣ. ಬಾಯ್.